ನಾವು ನಮ್ ಭೂದಾನ ಕೇಳ್ದಂಗೆ ಸ್ವಾಭಿಮಾನಿಗಳು, ಕಷ್ಟಜೀವಿಗಳು, ಯಾರಿಗೂ ತೊಂದರೆ ಕೊಡಲ್ಲ. ನಮಗೆ ತೊಂದರೆ ಕೊಡಕ್ ಬಂದ್ರೆ ನಾವು ಅವ್ರಿಗೆ ಬಿಡಲ್ಲ. ಉದಾಹರಣೆಗೆ ಹೋದ್ಸಲಿ ಬಿಜೆಪಿ ಸರ್ಕಾರದಲ್ಲಿ ಆ ಒಂದು ಮೀಸಲಾತಿಯನ್ನು ಅಂಗೀಕರಣ ಮಾಡಿದ್ರು. ಮಾಧುಸ್ವಾಮಿ ಆಯೋಗ ಮಾಧುಸ್ವಾಮಿ ಆಯೋಗದಲ್ಲಿ ಒಂದು ಆಯೋಗವನ್ನ ಮಾಡಿ ನಾಲ್ಕೂವರೆ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಹುಡುಗರು ಯಡಿಯೂರಪ್ಪರ ಮನೆಯನ್ನ ಹತ್ತಿ ಬಾವುಟವನ್ನು ಕೆಳಗೆ ಒಗೆದು ಅವರಿಗೆ ಕಲ್ಲಿಂದ ಹೊಡೆದು ಜೈಲಿಗೆ ಹೋದ್ರು. ನಾವು ಸುಮ್ಮನೆ ಇರಲ್ಲ, ನಾವು ಲಂಬಾಣಿಗರು, ನಾವು ಸುಮ್ಮನೆ ಇರಲ್ಲ, ನಾವು ಬೇಟೆಯನ್ನ ಆಡಿ ತಿನ್ನೋರು. ಹಾಗಾಗಿ ನಮ್ಮನ್ನ ಕೆಣಕಬೇಡಿ, ನಮ್ಮನ್ನ ಕೆಣಕಬೇಡಿ. ಅಲ್ರಿ, ಅಲ್ಲಿ ಸಂವಿಧಾನದ ಪ್ರಕಾರ ನಿಮಗೆ ಮೀಸಲಾತಿ ಇರೋದು ಆ ಎಸ್ ಸಿ ಎಸ್ ಟಿಗೆ ಹದಿನೈದು ಪರ್ಸೆಂಟ್, ಎಸ್ ಸಿಗೆ ಹದಿನೈದು ಪರ್ಸೆಂಟ್, ಎಸ್ ಟಿಗೆ ಮೂರ್ ಪರ್ಸೆಂಟ್. ಹದಿನೆಂಟು ಪರ್ಸೆಂಟ್ ನಲ್ಲೇ ಇವರು ವರ್ಗೀಕರಣ ಮಾಡ್ಬೇಕು. ನೀವು ಹದಿನೇಳು ಮಾಡ್ತೀರಿ, ಹೆಂಗ್ ಮಾಡ್ತೀರಿ ಇಲ್ಲಿ? ಎರಡು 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 ಪರ್ಸೆಂಟ್ ನಿಮ್ಮ ಅಪ್ಪನ ಮನೆಯಿಂದ ತರ್ತೀರಾ? ಹೇಗ್ ಮಾಡ್ತೀರಿ ನೀವಲ್ಲಿ? ಇದು ಅವೈಜ್ಞಾನಿಕ. ನಮ್ಮ ಕಿವಿಗೆ ಹೂವು, ಮೂಗಿಗೆ ಬೆಣ್ಣೆಯನ್ನ ಹಾಕ್ತಿದ್ದಾರೆ. ಹುಷಾರ್, ಎಲ್ಲರೂ ಜಾಗೃತರಾಗಿರ್ಬೇಕು. ಮೀಸಲಾತಿ ಪ್ರಮಾಣ ಐವತ್ತು ದಾಟಬಾರ್ದು ಅಂತ ಹೇಳ್ತಾರೆ. ಐವತ್ತು ದಾಟಬಾರ್ದು ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳ್ತಾರೆ. ಐವತ್ತಾರಾಗಿದೆ ಇವತ್ತಿನ ದಿನ, ಐವತ್ತಾರಾಗಿದೆ. ಯಾರಾದ್ರೂ ಪ್ರಶ್ನೆ ಮಾಡ್ತಿದಾರಾ? ಅದು ಗೆಜೆಟ್ ನೋಟಿಫಿಕೇಶನ್ ಆಗಿದೆಯಾ? ಈ ಹದಿನೇಳು ಪರ್ಸೆಂಟ್ ಗೆಜೆಟ್ ನೋಟಿಫಿಕೇಶನ್ ಆಗಿದೆಯಾ? ಆಗಿಲ್ಲ. ನಮ್ಮನ್ನ ಮಂಕುದಿ ಹರಿಸ್ತಾ ಇದ್ದಾರೆ. ಯಾರು ನಂಬೇಡಿ. ನಮ್ಮ ಹೋರಾಟ ಏನಾದ್ರೆ ಆಗ್ಲಿ, ನಾವು ಮೀಸಲಾತಿಯ ಒಂದು ಇದನ್ನ ಪಡೆದೇ ಪಡಿತೀವಿ. ನಾವು ಒಂದು ಹಂತಕ್ಕೆ ಬಂದಿದ್ದೀವಿ. ನಮ್ಮನ್ನು ಕೆಣಕಿದ್ರೆ ಮಡಿಲನ್ನಿನಲ್ಲಿ ಬೆಳೆದ ಮುಗ್ಧ ಮಕ್ಕಳುಗಳು ನಾವು ಲಮಾಣರು. ನಾವು ಗುಡ್ಡಗಾಡು ಪ್ರದೇಶದಲ್ಲಿ ಬೆಳೆದ ಮುಗ್ಧ ಮಕ್ಕಳು. ನಮಗೆ ಕಾನೂನಿನ ತೀಕ್ಷ್ಣವಾದ ಕತ್ತಿಯಿಂದ ನಮಗೆ ಎರಿತಾ ಇದ್ದಾರೆ. ಅದರ ಅದರ ಪರಿಣಾಮ ನಾವು ಆದಷ್ಟು ಬೇಗ ತೀರಿಸ್ತೀವಿ. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಚುನಾವಣೆಗಳನ್ನ ಬಹಿಷ್ಕಾರ ಮಾಡ್ತೀವಿ. ಪ್ರತಿ ತಂಡದಲ್ಲಿ ಯಾರೇ ಲೀಡರ್ ಬರಂಗಿಲ್ಲ, ಯಾರೇ ಲೀಡರ್ ಪ್ರವೇಶ ಮಾಡಂಗಿಲ್ಲ. ಅವ್ರು ಯಾರಾದ್ರೂ ಆಗಿರ್ಬೋದು. ಎಸ್ ಆರ್ ಬೊಮ್ಮಾಯಿ ಸರ್ಕಾರದಲ್ಲೂ ನಿಮಗೆ ಅನ್ಯಾಯ ಮಾಡಿದ್ರು. ಈ ಸಲ ಸಿದ್ದರಾಮಯ್ಯನವರೇ, ನೀವು ನಮಗೆ ದಲಿತ ವರ್ಗದ ಮಹಾನ್ ನಾಯಕ, ನೀವು ನಮಗೆ ರಕ್ಷಣೆ ಮಾಡ್ತೀರಿ ಅಂದ್ರೆ ಇದೇನ ಮಾಡಿದ್ದು? ಪಕ್ಕದಲ್ಲಿ ಡಿ ಕೆ ಶಿವಕುಮಾರ್ ಅವರೇ, ನೀವು ಲಂಬಾಣಿಗರಂದ್ರೆ ನನಗೆ ಬಹಳ ಪ್ರೀತಿ ಅಂದ್ರಿ, ಇದೇನ ಮಾಡಿದ್ದು? ಏನ್ ಮಾಡ್ತಾ ಇದೀರಿ ನೀವು? ಈ ಜನನ ಈ ಜನನ ಹೊಸಕ್ತಾ ಇದ್ದೀರಾ? ಯಾರ್ದು ಪಟ್ಟಭದ್ರ ಶಕ್ತಿಗಳ ಮಾತು ಕೇಳ್ಕೊಂಡು ನಮಗೆ ಹೊಸಕ್ತಾ ಇದ್ದೀರಿ. ಹುಷಾರ್, ನಾವು ನಿಂತ್ರೆ ಸ್ವಲ್ಪ ನೆಟ್ಟಿಗಿರಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ತಹಸೀಲ್ದಾರ್ ಅವರು ಆಗಮಿಸ್ತಿದ್ದಾರೆ. ಬೇಕೇ ಬೇಕು. ಆದ್ಮೇಲೆ.
ಈ ಸರ್ಕಾರ ಒಳ ಮೀಸಲಾತಿಯಲ್ಲಿ ಏನು ಮೀಸಲಾತಿ ಹಂಚಿಕೆ ಮಾಡಿ ಇತ್ತೀಚೆಗೆ ಏನು ಆದೇಶ ಹೊರಡಿಸಿದೆ. ಈ ಮೀಸಲಾತಿ ನಮಗೆ ಸಹಮತ ಇಲ್ಲ. ಯಾಕಂದ್ರೆ ಆರು ಆರು ಐದು ಅಂದ್ರೆ ಒಂದು ಸಮುದಾಯಕ್ಕೆ ಆರು, ಇನ್ನೊಂದು ಸಮುದಾಯಕ್ಕೆ ಐದು, ಆರು, ಅರವತ್ತ್ ಮೂರು ಸಮುದಾಯಗಳಿಗೆ ಕೇವಲ ಐದು ಪರ್ಸೆಂಟ್ ಅನ್ನ ನಿಗದಿ ಮಾಡಿದಂತ ಈ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಇಡೀ ರಾಜ್ಯದಲ್ಲಿ ಬಂಜಾರ ಸಮುದಾಯ ಈ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆಯ ಮುಖಾಂತರ ಈ ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸ್ಬೇಕಂತ ಹೇಳಿ ಇವತ್ತು ಬೀದಿಗೆ ಇಳಿದಿದ್ದೇವೆ. ಹಾಗಾಗಿ ಇವತ್ತು ಹೊನ್ನಾಳಿಯಲ್ಲಿ ಶ್ರೀ ಶ್ರೀ ಸರ್ದಾರ್ ಸೇವಾಲಾಲ್ ಸ್ವಾಮಿಗಳ ನೇತೃತ್ವದಲ್ಲಿ, ಅವರ ಸಾನ್ನಿಧ್ಯದಲ್ಲಿ ಇವತ್ತು ನಮ್ಮ ಸೇವಾಲಾಲ್ ವೃತ್ತದಿಂದ ತಾಲೂಕು ಬಂಜಾರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಪ್ರಭುದೇವ್ ನಾಯಕ್, ಹಾಗೆ ನ್ಯಾಮತಿ ತಾಲೂಕು ಬಂಜಾರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಪ್ರಕಾಶ್ ನಾಯಕ್, ಹಾಗೆ ನಮ್ಮ ಸಮಾಜದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ನಾವು ಹೊನ್ನಾಳಿಯ ನಮ್ಮ ಸೇವಾಲಾಲ್ ವೃತ್ತದಿಂದ ತಾಲೂಕು ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಇಲ್ಲಿಗೆ ಬಂದಿದ್ದೇವೆ. ಬಂಧುಗಳೇ, ಸ್ವಾಮಿ, ಈ ದೇಶದಲ್ಲಿ ಯಾವ್ದಾದ್ರು ಜಾತಿ ಒಂದೇ ಒಂದು ಭಾಗದಲ್ಲಿ, ಒಂದೇ ಒಂದು ಊರಲ್ಲಿ ನಾವು ಯಾವ್ದಾದ್ರು ಪಟ್ಟಣದಿಂದ ದೂರ ಇದೀವಿ ಅಂದ್ರೆ ಬಂಜಾರ ಸಮುದಾಯ.
ಏ ಅಣ್ಣ ಸುಮ್ಮನೆ ಆಮೇಲೆ ಕರ್ಕೊಂಡು ಹೋಗಂತೆ ಅವ್ನ ಸೈಡಿಗೆ.
ನಾವು ನಮ್ಮ ತಾಂಡ, ನಾವು ಒಂದೇ ಕಡೆ ನೆಲೆಸಿರೋ ಸಮುದಾಯ. ಇವತ್ತು ನಾವು ಕೂಡೆ ಹೋಗ್ತೀವಿ. ನಮ್ಮ ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸ ಸರಿಯಾಗಿಲ್ಲ. ಆದ್ರೆ ಯಾರೋ ನಾಲ್ಕು ಜನ ನಾವು ಬಿಳಿ ಬಟ್ಟೆ ಹಾಕೊಂಡು ಯಾರೋ ವಿದ್ಯಾವಂತರು ಇದೀವಿ ಅಂದ್ರೆ ಇಡೀ ಸಮುದಾಯ ಮುಂದುವರೆದಿಲ್ಲ. ನಮ್ಮ ಪರಿಸ್ಥಿತಿ ಇನ್ನೂ ಬಹಳ ದುಸ್ಥಿತಿಯಲ್ಲಿ ಕೂಡಿದೆ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ ಏನ್ ಒಳ ಮೀಸಲಾತಿ ಮಾಡ್ಬೇಕಂತೇಳಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಆಯೋಗಗಳನ್ನ ರಚನೆ ಮಾಡ್ಕೊಂತ ಬಂತು. ಮೊದಲಿಗೆ ಸದಾಶಿವ ಆಯೋಗ ಅಂತ ರಚನೆ ಮಾಡ್ತು. ಹಿಂದಿನ ಸರ್ಕಾರದಲ್ಲಿ ಅದರಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಎಲ್ಲರೂ ಕೂಡ ಇಡೀ ರಾಜ್ಯದಂತ ನಾವು ಉಗ್ರವಾದ ಹೋರಾಟವನ್ನು ಮಾಡಿದ್ವಿ. ಕೊನೆಗೆ ಅಂದಿನ ಸರ್ಕಾರ ಜೆ ಸಿ ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಸಂಪುಟ ಸಮಿತಿಯ ಉಪಸಮಿತಿಯನ್ನು ರಚನೆ ಮಾಡಿ ಅಲ್ಲೊಂದು ಮೀಸಲಾತಿಯ ಸೂತ್ರವನ್ನ ಮುಂದಿಡಿದು ಅಲ್ಲಿಗೆ ಒಂದು ಸಮುದಾಯಕ್ಕೆ ಆರು, ಇನ್ನೊಂದು ಬಲಗೈ ಸಮುದಾಯಕ್ಕೆ ಐದೂವರೆ, ಹಾಗೆ ನಮ್ಮ ಸಮುದಾಯಕ್ಕೆ ಅಂದ್ರೆ ಬಂಜಾರ, ಲಂಬಾಣಿ, ಕೊರ್ಚ, ಕೊರ್ಮ ನಾಲ್ಕು ಸಮುದಾಯಕ್ಕೆ ನಾಲ್ಕು ವರ್ಷ ನಾಲ್ಕೂವರೆ ಫೋರ್ ಪಾಯಿಂಟ್ ಫೈವ್ ನಾಲ್ಕೂವರೆ ಪರ್ಸೆಂಟ್ ಮೀಸಲಾತಿಯನ್ನ ನಿಗದಿ ಮಾಡಿತ್ತು. ಹಾಗೆ ಇನ್ನು ಉಳಿದ ಎಲ್ಲ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳಿಗೆ ಒಂದು ಪರ್ಸೆಂಟ್ ಅನ್ನು ನಿಗದಿ ಮಾಡಿತ್ತು. ಆದ್ರೂ ಕೂಡ ನಮ್ಮ ಇಡೀ ಸಮುದಾಯ, ಇಡೀ ರಾಜ್ಯದಂತ ಆ ತೀರ್ಮಾನವನ್ನ ನಾವು ವಿರೋಧ ಮಾಡಿದ್ವಿ. ಹಾಗಾಗಿ ಆ ಸಂದರ್ಭದಲ್ಲಿ ಈ ರಾಜ್ಯ ಸರ್ಕಾರಕ್ಕೆ ಅದಕ್ಕೆ ಇಂಪ್ಲಿಮೆಂಟ್ ಮಾಡುವ ಒಂದು ಅಧಿಕಾರ ಇರಲಿಲ್ಲ. ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಶಿಫಾರಸು ಮಾಡ್ತು. ಅದೇ ಸಮಯದಲ್ಲಿ ಚುನಾವಣೆ ಬಂತು. ಅವತ್ತಿನ ಸರ್ಕಾರಕ್ಕೆ ಇಡೀ ಸಮುದಾಯ ನಾವು ಪಾಠ ಕಲಿಸಿದ್ವಿ, ಹೌದಾ? ಅವತ್ತಿನ ಸರ್ಕಾರಕ್ಕೆ ಮನೆಗೆ ಕಳಿಸಿದ್ರು ನಮ್ಮ ಸಮುದಾಯ, ಹೌದಾ? ಅದೇ ರೀತಿ ಅದು ನಂತರ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಆಗಸ್ಟ್ ಒಂದನೇ ತಾರೀಕು ರಾಜ್ಯ ಸರ್ಕಾರಕ್ಕೆ ಈ ಅಧಿಕಾರವನ್ನು ಕೊಡ್ತೀವಿ, ಒಳ ಮೀಸಲಾತಿ ಮಾಡುವುದು ರಾಜ್ಯ ಸರ್ಕಾರಕ್ಕೆ ವಿವೇಚನೆ ಬಿಟ್ಟಿದ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಆಯಿತು. ಅದೇ ರೀತಿ ಇವತ್ತು ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡ್ತು. ಹಾಗೆ ನಮ್ಮ ಮುಖಂಡರು ಹಾಗೆ ಎಲ್ಲ ನಮ್ಮ ಶಾಸಕರು ಎಲ್ಲರೂ ಸೇರಿ ಹೊಸದಾಗಿ ಜನಗಣತಿ ಆಗಬೇಕು, ನಮ್ಮ ಆರ್ಥಿಕ ಹಾಗೂ ನಮ್ಮ ಸ್ಥಿತಿಗತಿಗಳನ್ನ ಇನ್ನೊಂದ್ಸರಿ ಅಧ್ಯಯನ ಮಾಡ್ಬೇಕಂತೇಳಿ ನಾಗಮೋಹನ್ ದಾಸ್ ಅವರಿಗೆ ಎರಡು ತಿಂಗಳ ಕಾಲಾವಕಾಶ ಕೊಡ್ತು. ನಾಗಮೋಹನ್ ದಾಸ್ ಅವರು ಇಡೀ ರಾಜ್ಯಾದ್ಯಂತ ಅವರು ಸರ್ವೆಯನ್ನು ಮಾಡಿದ್ರು. ಆದ್ರೆ ಆ ಸರ್ವೆ ಯಾವ ತರ ಇತ್ತು ಅಂದ್ರೆ ಎಲ್ಲೂ ಕೂಡ ಸರಿಯಾಗಿ ಸರ್ವೆ ಮಾಡ್ಲಿಲ್ಲ. ನಮ್ಮ ಸಿಟಿಯಲ್ಲಿರೋ ನಮ್ಮ ಸಮಾಜದವರಿಗೆ ಮನೆಗೆ ಹೋಗ್ಲಿಲ್ಲ. ನಮ್ಮ ತಾಂಡಗಳಿಗೆ ಎಲ್ಲೋ ಕೆಲವು ಕಡೆ ಬಂದು ಸುಮ್ಮನೆ ನಾಮಕಾವಸ್ಥೆ ಸರ್ವೆ ಮಾಡಿ ಇವತ್ತು ನಮ್ಮ ಇಡೀ ಸರ್ಕಾರ ನಾವು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಸಂಖ್ಯೆ ಇದೀವಿ. ಆದ್ರೆ ಅದರಲ್ಲಿ ತೋರಿಸಿರೋದು ಹನ್ನೊಂದರಿಂದ ಹನ್ನೆರಡು ಲಕ್ಷ. ನಾವೆಲ್ಲ ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ಸೇರಿದ್ರೆ ಇಪ್ಪತ್ತೇಳು, ಇಪ್ಪತ್ತೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಲಕ್ಷ ಅಂತ ಹೇಳಿ ತೋರಿಸಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ಸರ್ಕಾರ, ಈ ಸರ್ಕಾರ ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಕೇವಲ ಒಂದು ಸಮುದಾಯಕ್ಕೆ ಆರು, ಇನ್ನೊಂದು ಸಮುದಾಯಕ್ಕೆ ಐದು, ನಮ್ಮ ನಾಲ್ಕು ಸಮುದಾಯಕ್ಕೆ ನಾಲ್ಕು ಹಾಗೂ ಇತರೆ ಒಂದು ಸಮ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಅಂತ ಹೇಳಿ ನಿಗದಿ ಮಾಡಿತು. ಆದ್ರೆ ಈ ರಾಜ್ಯ ಸರ್ಕಾರ ಸಮಿತಿ ಸಚಿವ ಸಂಪುಟದಲ್ಲಿ ಇದನ್ನ ತೀರ್ಮಾನ ಮಾಡಿ ಒಂದು ಹೊಸ ಸೂತ್ರವನ್ನು ಕಂಡುಹಿಡಿತೀವಿ, ನಾವೆಲ್ಲರಿಗೂ ನ್ಯಾಯ ಕೊಡ್ತೀವಿ ಅಂದ್ರು. ಅಲ್ಲಿಗೆ ಒಂದು ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟ್, ಬಲಗೈ ಸಮುದಾಯಕ್ಕೆ ಆರು ಪರ್ಸೆಂಟ್, ಉಳಿದರೆ ನಮಗೊಂದು ವಿಷಯ ಕೊಟ್ಬಿಟ್ರು. ಯಾಕಂದ್ರೆ ನಾವು ನಾಲ್ಕು ಪರ್ಸೆಂಟ್ ಅಲ್ಲಿ ನಾಲ್ಕು ಸಮುದಾಯ ಇದ್ವಲ್ಲ, ಅದನ್ನ ಇವ್ರಿಗೆ ಏನಾದ್ರು ಮಾಡಿ ಕಿವಿ ಮೇಲೆ ಹೂ ಇರಬೇಕು, ಈ ಬಂಜಾರ ಸಮುದಾಯನ ದಿಕ್ಕಪ್ಪಿಸ್ಬೇಕಂತ ಹೇಳಿ ಇನ್ನೊಂದು ಏನ್ ಅಲೆಮಾರಿ ಸಮುದಾಯಕ್ಕೆ ಒಂದ್ ಪರ್ಸೆಂಟ್ ಕೊಟ್ಟಿದಾರಲ್ಲ, ಆ ಒಂದ್ ಪರ್ಸೆಂಟ್ ನಮ್ಮಲ್ಲಿ ಸೇರಿಸಿ ಏ ನಿಮ್ಗೆ ಐದ್ ಪರ್ಸೆಂಟ್ ಕೊಡ್ತೀವಿ ಅಂದ್ರು. ಇಲ್ಲಿಗೆ ಆಗಿರೋದು ಅನ್ಯಾಯ ಏನಂದ್ರೆ, ನಾವು ಈಗ ಅರವತ್ತ ಮೂರು ಜಾತಿಗಳು ಕೇವಲ ಐದು ಪರ್ಸೆಂಟ್ ಅಲ್ಲಿ ನಾವು ಸಾಯೋವರೆಗೂ ಕಿತ್ತಾಡ್ತಿರ್ಬೇಕು. ಈಗ ಒಳ ಮೀಸಲಾತಿ ಈಗ ಎರಡು ಸಮುದಾಯ ಆರಾಮ್ ಇರ್ತಾರೆ ಇರ್ತಾರೆ ಇನ್ಮೇಲೆ. ನಾವು ಮಾತ್ರ ಅರವತ್ತ್ ಮೂರು ಜನಾಂಗದವ್ರ ಜೊತೆಗೆ ಕೇವಲ ಐದು ಪರ್ಸೆಂಟ್ ಅಲ್ಲಿ ಜೀವನ ಪರ್ಯಂತ ನಾವು ಒದ್ದಾಡ್ತಿರ್ಬೇಕು. ಹಾಗಾಗಿ ಈ ಒಳ ಮೀಸಲಾತಿ ನಾವು ಇಲ್ಲಿಗೆ ಸಿದ್ದರಾಮಯ್ಯ ಸರ್ಕಾರ ಒಂದು ಒಳ್ಳೆ ಸುಖಾಂತ್ಯ ಮಾಡುತ್ತೆ, ನಮಗೆಲ್ಲ ನ್ಯಾಯ ಕೊಡ್ತಾರೆ ಅಂತ ಹೇಳಿ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ಬರೇ ಕೇವಲ ಎರಡು ಸಮುದಾಯ ಒತ್ತಡಕ್ಕೆ ಮಣಿದು ಅವ್ರಿಗೆ ಮಾತ್ರ ನ್ಯಾಯವನ್ನ ಕೊಡ್ತು ನಮಗೆ ನಮ್ಮ ಬಂಜಾರ, ಬೋವಿ, ಯಾಕಂದ್ರೆ ನಮಗೊಂದು ದುರ್ದೈವ, ನಮ್ಮ ಸಮಾಜದ ಒಬ್ಬರೇ ಒಬ್ರು ಸಚಿವರು ಕೂಡ ಕ್ಯಾಬಿನೆಟ್ ಅಲ್ಲಿ ಇಲ್ಲ. ನಮ್ಮ ಪರವಾಗಿ ಮಾತಾಡೋರು ಯಾರು ಸ್ವಾಮಿ? ಯಾರು ಇಲ್ಲ. ಇದೊಂದು ದೊಡ್ಡ ದುರಂತ. ಶಿವರಾಜ್ ತಂಗಡಿಗೆ ಅಂತೇಳಿ ನಮ್ಮ ಬೋವಿ ಸಮಾಜದ ಒಬ್ಬರು ಸಚಿವರಿದ್ದಾರೆ, ಬಟ್ ಅವರ ವಾಯ್ಸ್ ಅಲ್ಲಿ ಏನು ನಡೆದಿಲ್ಲ. ಯಾಕಂದ್ರೆ ಅಲ್ಲಿ ದೊಡ್ಡ ಷಡ್ಯಂತ್ರ ನಡೆದಿದೆ. ಕೇವಲ ಎರಡೇ ಎರಡು ಸಮುದಾಯಕ್ಕೆ ನ್ಯಾಯ ಸಿಕ್ಕಿರೋದು, ಆರು ಮತ್ತೆ ಆರು, ನಮ್ಮ ಉಳಿದಂತ ಎಲ್ಲ ಅರವತ್ತ್ ಮೂರು ಜನಾಂಗಕ್ಕೆ ಕೇವಲ ಐದು ಪರ್ಸೆಂಟ್ ಕೊಟ್ಟು ನಾವು ಸಾಯೋವರೆಗೂ ನಾವು ಇದೇ ಬೀದಿಯಲ್ಲಿ ಬಿದ್ದಿರ್ಬೇಕು. ನಾವೇ ನಾವು ಯಾರು ಕೂಡ ನಾಳೆ ನಮ್ಮ ಮಕ್ಕಳಿಗೆ ಉದ್ಯೋಗ ಆಗ್ಲಿ ವಿದ್ಯಾಭ್ಯಾಸಕ್ಕಾಗ್ಲಿ ಬಹಳ ಕಷ್ಟ ಪಡ್ಬೇಕಾಗತ್ತೆ. ಹಾಗೆ ಸಿದ್ದರಾಮಯ್ಯ ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ಮುಂದಿನ ಮಾರ್ಪಾಡಿಗೆ ಒಳಪಟ್ಟು, ಮುಂದಿನ ಆದೇಶಕ್ಕೆ ಒಳಪಟ್ಟು ಏನಾದ್ರೂ ಸಾಧ್ಯವಾದ್ರೆ ಅಗತ್ಯ ಇದ್ರೆ ಬದಲಾವಣೆಗೆ ಒಳಪಟ್ಟು ಈ ಷರತ್ತನ್ನ ನಾವು ಆದೇಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಒಂದು ಪರಿಶಿಷ್ಟ ಜಾತಿಯ ಶಾಶ್ವತ ಆಯೋಗವನ್ನ ರಚನೆ ಮಾಡ್ತಾರಂತೆ. ನಾವು ಹೋರಾಡ್ತಾನೆ ಇರ್ಬೇಕು, ನಮ್ಮ ಮನವಿ ಕೊಡ್ತಾನೆ ಇರ್ಬೇಕು. ನಾವು ಹೋಗಿ ಸಿದ್ದರಾಮಯ್ಯ ಹತ್ರ, ಈ ಸರ್ಕಾರ ಹತ್ರ, ಮುಂದೆ ಯಾವುದೇ ಸರ್ಕಾರ ಬರಲಿ ಮತ್ತೆ ನಾವು ಮೀಸಲಾತಿಗಾಗಿ ಒಳ ಮೀಸಲಾತಿಗೆ ಹೋರಾಡ್ತಿರ್ಬೇಕು ಅಂತ ದುಸ್ಥಿತಿ ದುಸ್ಥಿತಿಗೆ ತಂದಂತ ಈ ಸರ್ಕಾರದ ತೀರ್ಮಾನವನ್ನ ನಾವು ಧಿಕ್ಕರಿಸಿ ಇದನ್ನು ವಿರೋಧ ಮಾಡಿ ಇಡೀ ರಾಜ್ಯಾದ್ಯಂತ ಇವತ್ತು ಬಂಜಾರ, ಕೊರ್ಚ, ಕೊರ್ಮ, ಬೋವಿ ಸಮುದಾಯ, ಹಾಗೆ ಬೆಂಗಳೂರಲ್ಲಿ ತಾವೆಲ್ಲ ಟಿವಿಯಲ್ಲಿ ನೋಡ್ತಾ ಇದೀರಿ, ಅಲೆಮಾರಿ ಸಮುದಾಯ ಕೂಡ ನಮಗೆ ಒಂದು ಪರ್ಸೆಂಟ್ ಸಾಕು, ನಮ್ಮನ್ನ ಬೇರ್ಪಡಿಸಿ ಅಂತ ಹೇಳಿ ಅವರು ಕೇಳ್ತಾರೆ. ನಾವು ಕೂಡ ನಮಗೆ ನ್ಯಾಯವನ್ನು ಕೊಡಿ, ನಮ್ಮ ಲಂಬಾಣಿ, ಬೋವಿ, ಕುರ್ಚ, ಕುರ್ಮ ಸಮುದಾಯವನ್ನು ಬೇರ್ಪಡಿಸಿ ನಮಗೆ ಮೀಸಲಾತಿ ಕೊಡಿ ಅಂತ ಹೇಳಿ ನಾವು ಇವತ್ತು ಎಲ್ಲರೂ ಕೂಡ ನಮ್ಮ ಸಮಾಜದವರು ಬೀದಿಗಿಳಿದಿದ್ವಿ. ನಮ್ಮ ನೋವನ್ನು ಅರ್ಥ ಮಾಡಿಕೊಂಡು ನಮಗೆ ನ್ಯಾಯವನ್ನು ಕೊಡ್ಬೇಕಂತ ಹೇಳಿ ಈ ಸರ್ಕಾರಕ್ಕೆ ನಾವು ಮನವಿ ಮಾಡೋದ್ರ ಮುಖಾಂತರ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕಳೆದ ಬಾರಿ ಯಾವ ರೀತಿ ನಮ್ಮ ಬಂಜಾರ ಸಮುದಾಯದ ಶಕ್ತಿಯಿಂದ ಆ ಸರ್ಕಾರ ಕಳ್ಕೊತೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಕೂಡ ಕಳೆದು ಹೋಗೋದು ಖಾಯಂ ಅಂತ ತಿಳ್ಕೊಂಡು ನಾವು ಇನ್ನೊಂದ್ಸರಿ ಈ ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ನಮಗೆ ನಿಜವಾದ ನ್ಯಾಯ ಕೊಡ್ಬೇಕು, ನೀವು ಕೈ ಮುಗಿದು ಕೇಳ್ಕೊಂತೀವಿ, ನಮ್ಮ ಸರ್ಕಾರ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಬೇಡಿ, ನಮಗೆ ಮರಣ ಶಾಸನ ಕೊಡಬೇಡಿ ಅಂತ ಹೇಳಿ ತಿಳಿಸಿ, ನಮಗೆ ಇದೇನು ಒಳ ಮೀಸಲಾತಿಯಲ್ಲಿ ನೀವೇನು ಐದು ಪರ್ಸೆಂಟ್ ಅಲ್ಲಿ ಅರವತ್ಮೂರು ಜಾತಿ ಮಾಡಿದಿರಿ, ಇದನ್ನು ಬೇರ್ಪಡಿಸಿ ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡ್ಬೇಕಂತೇಳಿ ತಮ್ಮ ಈ ಪ್ರತಿಭಟನೆ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನಗೆ ಮಾತಾಡಕ್ಕೆ ಅವಕಾಶ ಕೊಡಕ್ಕೆ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಎರಡು ಮಾತು ಮುಗಿಸ್ತೇನೆ. ಸೇವಾಲಾಲ್ ಮಹಾರಾಜ್ ಕಿ.
Sevalal Maharaj Ki, doctor B R Ambedkar Ki. ಇಂದಿನ ನಮ್ಮ ಹೋರಾಟ ನಮ್ಮ ಪೂಜ್ಯ ಶ್ರೀ ಸರ್ದಾರ್ ಸ್ವಾಮೀಜಿಯವರೇ ಹಾಗೂ ನಮ್ಮ ಈ ತಾಲೂಕಿನ ನೂತನ ಅಧ್ಯಕ್ಷರಾದ ನಮ್ಮ ಪ್ರಭುದೇವರೇ ಹಾಗೂ ನಿಗಮದ ಮಾಜಿ ಡೈರೆಕ್ಟರ್ ಆದ ಮಾರುತಿಯವರೇ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಈಗ ಗೌರವ ಅಧ್ಯಕ್ಷರಾದ ಸುರೇಂದ್ರನವರೇ ಹಾಗೂ ನಮ್ಮ ಈ ಎಲ್ಲ ತಾಲೂಕಿನ ಪದಾಧಿಕಾರಿಗಳೇ ಹಾಗೂ ನನ್ನ ಅಕ್ಕ ತಂಗಿಯರೇ ಹಾಗೂ ಊರಿನಿಂದ ಬಂದ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಇವತ್ತು ಹೋರಾಟ ಅಂದ್ರೆ ನಾವು ಮೊದಲೇ ನೂರ ಒಂದು ಜಾತಿ ಇದ್ವಿ. ನೂರ ಒಂದು ಜಾತಿಯಲ್ಲಿ ನಾವು ಎಲ್ಲರೂ ಅಣ್ಣ ತಮ್ಮ ಅಂತಾನೆ ಬಾಳುತ್ತಿದ್ವಿ. ಯಾರೇ ಒಂದು ರೊಟ್ಟಿ ಸಿಕ್ಕರು ನಾವು ನೂರ ಒಂದು ಜಾತಿಯನ್ನು ಸ್ವಲ್ಪ ಸ್ವಲ್ಪ ಹಂಚ್ಕೊಂಡು ಊಟ ಮಾಡ್ಕೊಂಡು ನಮ್ಮ ಜೀವನ ನಾವು ಆರಾಮಾಗಿ ಮಾಡ್ಕೊಂಡಿದ್ವಿ. ಈಗ ನಮ್ಮಲ್ಲೇ ನಮ್ಮ ಅಣ್ಣ ತಮ್ಮಲ್ಲೇ ಒಂದು ಮನೆಯಲ್ಲಿ ಮೂರು ಜನ ಅಣ್ಣ ತಮ್ಮ ಅಂತಲ್ಲಿ ಡಿವೈಡ್ ಮಾಡಿ ನಮ್ಮಲ್ಲಿ ಬೇರೆ ಮಾಡ್ತೀವಿ ಅಂತ ಹೇಳ್ತಾರೆ. ಆ ತರ ಬೇರೆ ಮಾಡ್ಬಿಟ್ರು. ನಾವು ಒಂದೇ ಜಾತಿಯಲ್ಲಿ ನೂರ ಒಂದ್ ಜಾತಿಯಲ್ಲಿ ಹಂಚ್ಕೊಂಡು ಅಣ್ಣ ತಮ್ಮವಾಗಿ ನಾವೆಲ್ಲರೂ ಏನೇ ಆದ್ರೂ ಹಂಚ್ಕೊಂಡು ಊಟ ಮಾಡ್ತಿದ್ವಿ. ಆದ್ರೆ ನಮ್ಮ ನಮ್ಮಲ್ಲೇ ಇವಾಗ ನಮ್ಮಲ್ಲೇ ಇವಾಗ ಒಂದು ಜಗಳವನ್ನು ಹಚ್ಚ ಕೆಲಸ ಮಾಡ್ತು. ಅದೇ ಹಿಂದಿನ ಸರ್ಕಾರ ಇದೇ ಎಸ್ ಆರ್ ಬೊಮ್ಮಾಯಿ ಇದ್ದಾಗ ಕೇವಲ ನಮ್ಮ ಒಂದು ಜೇನು ಗೂಡಿಗೆ ಒಂದೇ ಒಂದು ಕಲ್ಲು ಹೊಟ್ಟಿದ್ರು ಅವರು. ಆ ಜೇನು ಗೂಡುಗಳು ಯಾವ ಕ್ಷೇತ್ರದ ಶಾಸಕರು ಇದ್ರು ಅಲ್ಲಲ್ಲೇ ಸೋಲಿಸಿ ಕೇವಲ ಅರವತ್ತು ಸ್ಥಾನಗಳನ್ನು ಬಂತು. ಯಾಕೆ ಬಂತು? ಇದೇ ನಮ್ಮ ಸಂವಿಧಾನ, ನಮ್ಮ ಇದೇ ನಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದಾಗ ಇದೇ ಸರ್ಕಾರ ಎಲ್ಲಾದ್ರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ರೆ ಸ್ವಾಮಿ ತಾವು ಈ ಸಲ ನೂರ ಮೂವತ್ತು ಶಾಸಕರಿದ್ದೀರಿ, ಮುಂದಿನ ನಿಮ್ಮ ಎಲೆಕ್ಷನ್ ಅಲ್ಲಿ ಕೇವಲ ಐವತ್ತರಿಂದ ಅರವತ್ತು ಸ್ಥಾನನೂ ಗೆಲ್ಲಕ್ಕೂ ಸಾಧ್ಯ ಆಗಲ್ಲ ನಿಮಗೆ. ಎಚ್ಚರ ಇರಲಿ. ಯಾಕಂದ್ರೆ ನಮ್ಮ ಬಣಿಯಾರ್ ಸಮಾಜ ಬಹಳ ದುಡಿಮೆ ಮಾಡಿ, ಕಟ್ಟಿಗೆ ಮಾಡಿ, ಇನ್ನೊಬ್ಬರ ಜೀತದಾಳ ಕೆಲಸ ಮಾಡಿ, ಕೂಲಿ ಮಾಡಿ ನಾವು ಕೆಲಸ ಮಾಡಿ ನಾವು ಈ ದಿನ ನಾವು ಇನ್ನೊಬ್ಬರ ಜೀತದಾಳಾಗಿ ಕೆಲಸ ಮಾಡ್ತಿದ್ವಿ ಸ್ವಾಮಿ. ನಾವು ಬೇರೆ ಕೇಳ್ತಾ ಇಲ್ಲ, ನಮಗೆ ಸಹ ಅರವತ್ತ ಮೂರು ಜಾತಿಗೆ ನೀವು ಹೆಂಗೆ ಒಂದ್ ಕಡೆ ಮಾಡಿದಿರೋ ನಮಗೆ ಇನ್ನೂ ಜಾಸ್ತಿ ನ್ಯಾಯ ಕೊಡ್ಬೇಕಾಗಂತ ಹೇಳ್ಕೊಂತ ನನಗೆ ಮಾತಾಡ್ಕೊಂತ ತಮಗೆಲ್ಲರಿಗೂ ವಂದಿಸುತ್ತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಸೇವಾಲಾಲ್ ಮಹಾರಾಜ್.
ನನ್ನ ಬಂಜಾರ ಬಂಧುಗಳೇ, ಇವತ್ತು ಏನ್ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ಹತ್ತೊಂಬತ್ತನೇ ತಾರೀಕು ಬಂಜಾರ, ಬೋವಿ, ಕೊರ್ಚ, ಕೊರಮ ಈ ಜಾತಿಗಳಿಗೆ ಮರಣ ಶಾಸನವನ್ನ ಬರೆದಿದ್ದಾರೆ. ಆ ಮೀಸಲಾತಿ ವರ್ಗೀಕರಣದ ವಿರುದ್ಧವಾಗಿ ಇವತ್ತು ಬಂಜಾರ, ಕೊರಚ, ಕೊರಮ ಸಮುದಾಯಗಳು ವಿರೋಧವನ್ನು ವ್ಯಕ್ತಪಡಿಸೋದಕ್ಕೆ ಇವತ್ತು ನಾವು ತಾಲೂಕು ಆಫೀಸ್ ಕಚೇರಿಗೆ ಬಂದಿದ್ದೇವೆ. ಬಂಧುಗಳೇ, ನಾಗಮೋಹನ್ ದಾಸ್ ಹಿಂದೆ ನಾಗಮೋಹನ್ ದಾಸ್ ಅವರ ವರದಿಯನ್ನು ಈ ಫೋರ್ ಪಾಯಿಂಟ್ ನೈನ್ ಅಂತ ಹೇಳಿ ಅವರ ವರದಿಯಲ್ಲಿ ಸ್ಪಷ್ಟವಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಏನು ವರದಿಯನ್ನು ಸಲ್ಲಿಸಿತ್ತು. ಆ ಫೋರ್ ಪಾಯಿಂಟ್ ನೈನ್ ಪ್ರಕಾರ ಅವರ ರಾಜ್ಯ ಸರ್ಕಾರ ಇವತ್ತು ಬಂಜಾರ, ಕೊರಚ, ಕೊರಮ ಈ ಜಾತಿಗಳಿಗೆ ಐದು ಪರ್ಸೆಂಟ್ ಮೀಸಲಾತಿಯನ್ನ ವರ್ಗೀಕರಿಸಿದೆ. ಆದ್ರೆ ರಾಜ್ಯ ಸರ್ಕಾರ ಅದನ್ನ ಮೂರು ಭಾಗಗಳಾಗಿ ಮಾಡಿ ಇವತ್ತು ಎಡಗೈ ಸಮುದಾಯಕ್ಕೆ ಆರು, ಬಲಗೈ ಸಮುದಾಯಕ್ಕೆ ಆರು ಮತ್ತು ಸ್ಪರ್ಶ ಮತ್ತು ಅತಿ ಅಲೆ ಅಲೆಮಾರಿ ಸಮುದಾಯಗಳಿಗೆ ಐದು, ಇತರೆ ಐವತ್ತೊಂಬತ್ತು ಜಾತಿಗಳು ಸೇರಿ ನಾವು ಅರವತ್ಮೂರು ಜಾತಿಗಳಾಗ್ತೀವಿ. ಅವರಿಗೆ ಐದು ಪರ್ಸೆಂಟ್ ಅನ್ನ ಸರ್ಕಾರ ಏನು ನಿಗದಿ ಮಾಡಿತ್ತು. ಆ ವರ್ಗೀಕರಣದ ವಿರುದ್ಧ ನಮ್ಮ ಸಮಾಜ, ಬಂಜಾರ ಸಮಾಜ ಮತ್ತು ಕೊರಚ ಕೊರಮ ಸಮುದಾಯಗಳು ವಿರೋಧ ಇದ್ದಾವೆ ಅಂತ ಹೇಳಿ ತಿಳಿಸ್ತಾ, ಇದೇ ತಪ್ಪನ್ನ ಹಿಂದಿನ ರಾಜ್ಯ ಸರ್ಕಾರ ಮಾಡಿತ್ತು. ಇದೇ ತಪ್ಪನ್ನ ಹಿಂದಿನ ರಾಜ್ಯ ಸರ್ಕಾರ ಕೂಡ ಮಾಡಿತ್ತು. ಅವರನ್ನ ನಾವು ಮನೆಗೆ ಕಳಿಸೋ ತನಕ ಹೋರಾಟವನ್ನ ಮಾಡಿದ್ವಿ. ನಮ್ಮ ನಮ್ಮ ಸಮುದಾಯದವರು ಕನಿಷ್ಠ ಅಂತ ಹೇಳಿದ್ರೆ ಎಪ್ಪತ್ತರಿಂದ ಎಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಬಲವಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಈ ತಪ್ಪನ್ನ ಸರಿಪಡಿಸದೇ ಇದ್ರೆ ಕಾಂಗ್ರೆಸ್ ಜರೂರಾಗಿ ಮುಂದಿನ ದಿನಗಳಲ್ಲಿ ಅದನ್ನ ಮನೆ ಕಳಿಸ್ತೀವಿ ಅಂತ ಹೇಳ್ತಾ, ಇದು ಸಮುದಾಯದ ಪ್ರಶ್ನೆ, ಸಮುದಾಯದ ಅಳಿವು ಉಳಿವಿನ ಪ್ರಶ್ನೆ. ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಯಾರ ಹಕ್ಕನ್ನ ನಾವು ಕಿತ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇಲ್ಲ. ಇಲ್ಲಿ ಸಂವಿಧಾನಬದ್ಧವಾದ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ ಹೊರತು ಯಾರ ವಿರುದ್ಧನೂ ಅಲ್ಲ, ಯಾವ ವ್ಯಕ್ತಿಯ ಪರನೂ ಅಲ್ಲ. ಇದು ಸಮಾಜ ಯಾರ ಅಡಿ ಆಳು ಅಲ್ಲ, ಅದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಎಚ್ಚರವಾಗಿ, ಮುಂದಿನ ದಿನಗಳಲ್ಲಿ ನಾವು ನಮ್ಮ ನಾಯಕರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿದ್ರೆ ಭಾರಿ ಎಚ್ಚರದಿಂದ ಆಯ್ಕೆ ಮಾಡಬೇಕು. ಈ ಸಮುದಾಯಕ ಸಮುದಾಯದ ಪರವಾಗಿರ್ತಕ್ಕಂಥ ನಾಯಕರನ್ನ ನಾವು ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯವನ್ನ ಖಂಡಿಸಿ ಇವತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಕೊಡಕ್ ಬಂದಿದ್ದೀವಿ, ಶಾಂತಿಯುತವಾಗಿ ಬಂದಿದ್ದೀವಿ. ಬಂಜಾರರು ಕೇವಲ ಶಾಂತಿಯುತವಾಗಿರ್ತೀವಿ ಅನ್ನೋದಲ್ಲ, ಮುಂದಿನ ಕ್ರಾಂತಿ ಹೆಜ್ಜೆಯನ್ನ ಇಡ್ತೀವಿ. ಈ ಕ್ರಾಂತಿ ಹೆಜ್ಜೆನ ನಾವು ನೀವು ತಡಿಬೇಕು ಅಂತ ಹೇಳಿದ್ರೆ ಮೀಸಲಾತಿ ವರ್ಗೀಕರಣನ ಸರಿಪಡಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ತಾ, ಬಂಜಾರ ಸಮಾಜ, ಬಂಜಾರ, ಕೊರ್ಚ, ಕೊರಮ ಈ ಸಮಾಜದ ಪರವಾಗಿ ಇವತ್ತು ಸರ್ಕಾರಕ್ಕೆ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಆಗ್ರಹಿಸ್ತಾ ಇದ್ದೀನಿ ಅಂತ ಹೇಳ್ತಾ ಈ ಹಾಗಾಗಿ ತಮ್ಮೆಲ್ಲರೂ ಈ ಒಂದು ಸ- ಪ್ರತಿಭಟನೆಗೆ ಭಾಗವಹಿಸಿ ತಮಗೆಲ್ಲರೂ ತಾಲೂಕು ಬಂಜಾರ ಸಂಘದ ವತಿಯಿಂದ ಆ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅಂತ. ಜೈ ಭೀಮ್.
ಪಂಜಾಬ್ ಸಂಘದ ಅಧ್ಯಕ್ಷರಾದ ಶ್ರೀ ಪ್ರಭುದೇವ ನಾಯಕ್ ಅವರಿಗೆ ಧನ್ಯವಾದಗಳು ಹೇಳ್ತಾ, ಈಗ ನಮ್ಮ ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ಈ ಸಮಾಜದ ಸಂಘದ ಗೌರವ ಅಧ್ಯಕ್ಷ ಅಧ್ಯಕ್ಷರಾದ ಶ್ರೀ ಸುರೇಂದ್ರ ನಾಯಕ್ ಅವರು ನಮ್ಮ ಮನವಿಗಳನ್ನ ಓದ್ತಾ ಇದ್ದಾರೆ. ದಯಮಾಡಿ ತಾವು ಕೇಳಬೇಕು. ಓದಿ ನಮ್ಮ ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ಕಳಿಸ್ಕೊಡ್ತಾರೆ.
ಬಂಧುಗಳೇ, ಇವತ್ತು ಹೊನ್ನಾಳಿ ತಾಲೂಕು ಬಂಜಾರ ಸಂಘದ ವತಿಯಿಂದ ಈ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಸಹಕಾರ ಕೊಟ್ಟಂತ
ಅಕ್ಕ ಅಕ್ಕ ಸ್ವಲ್ಪ ಇರಕ್ಕ. ಏ ಅಕ್ಕ,
ನಮ್ಮೆಲ್ಲ ಸಮಾಜದ ಬಂಧು ಬಾಂಧವರು, ಅಕ್ಕ ತಂಗಿಯರಿಗೂ ಇವತ್ತು ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಸರ್ಕಾರಕ್ಕೆ ಒಂದು ಮನಮುಟ್ಟುವ ಹಾಗೆ ಒಂದು ಕಿವಿ ಮಾತನ್ನ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಆಗ್ಲೇ ನಮ್ಮ ತಾಲೂಕು ಹೊನ್ನಾಳಿ ತಾಲೂಕು ಬಂಜಾರ ಸಂಘದ ಅಧ್ಯಕ್ಷ ಹೇಳಿದ್ರು, ನಮ್ಮ ಜೇನು ಗೂಡಿಗೆ ಏನು ಒಂದು ಕಲ್ಲು ಹೊಡೆದಿತ್ತು, ಆ ಪರಿಣಾಮವಾಗಿ ಬಿಜೆಪಿ ಸರ್ಕಾರ ಏನಾಯ್ತು ಅಂತೇಳಿ ಈ ಸಮಾಜ ತೋರಿಸಿದೆ ಅವರಿಗೆ.
ಅಣ್ಣ ಕಳ್ಸ್ರಿ ಅಣ್ಣ, ಆಮೇಲೆ ಮಾತಾಡ್ತೀನಿ.
ಹಾಗೇನೆ ಈ ಸರ್ಕಾರನು ಈ ವಿಚಾರವಾಗಿ ಬಂಜಾರ ಸಮಾಜಕ್ಕೆ ಏನಾದ್ರು ತಾರತಮ್ಯ ಮಾಡಿ ನಮಗೆ ಅನ್ಯಾಯ ಮಾಡೋದ ಆಗಿದ್ರೆ ಈ ಸರ್ಕಾರಕ್ಕೂ ಬುದ್ಧಿ ಹೇಳಕ್ಕೆ ಈ ಸಮಾಜ ಇರುತ್ತೆ ಅನ್ನೋಕ್ಕೆ ಅವರಿಗೆ ಹೇಳಕ್ ಬಯಸ್ತೇನೆ. ಹಾಗೆ ಈ ಮನವಿಯನ್ನ ಕೊಳ್ಳಿ ತಹಸೀಲ್ದಾರ್ ಸಾಹೇಬ್ರಿಗೆ ಕೊಡ್ಲಿಕ್ಕೆ ನಾನು ಓದಿ ಹೇಳಕ್ ಇಷ್ಟಪಡ್ತೀನಿ. ಹೊನ್ನಾಳಿ ತಾಲೂಕು ಬಂಜಾರ ಸಂಘ, ಮಾನ್ಯ ತಹಸೀಲ್ದಾರ್ ಅವರು ಮತ್ತು ತಾಲೂಕು ದಂಡಾಧಿಕಾರಿಗಳು, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ಮಾನ್ಯರೇ, ವಿಷಯ: ರಾಜ್ಯ ಸರ್ಕಾರ ಪ್ರಸ್ತುತ ನಾಗಮೋಹನ್ ದಾಸ್ ವರದಿಯಂತೆ ಕೊರಚ, ಕೊರಮ, ಬೋವಿ, ಲಂಬಾಣಿ ಮತ್ತು ಇತರೆ ಉಪಜಾತಿಗಳಿಗೆ ಮೀಸಲಾತಿ ಹಂಚಿಕೆಯಲ್ಲಿ ತೆಗೆದಿಡುವ ತೀರ್ಮಾನವನ್ನು ಖಂಡಿಸಿ ಪ್ರತಿಭಟನೆ ಹಮ್ಮಿಕೊಂಡಿರುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರವು ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡಿರುವ ವಿಷಯ ಆಯಾ ರಾಜ್ಯಗಳಿಗೆ ಅಧಿಕಾರ ನೀಡಲಾಗಿದೆ. ಅದರಂತೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಯಾಗಿ ನಿರುಕ್ತ ನಾಗಮೋಹನ್ ದಾಸ್ ಆಯೋಗ ರಚನೆಯನ್ನು ಮಾಡಲಾಗಿದ್ದು, ಅದರಂತೆ ನಾಗಮೋಹನ್ ನಾಗಮೋಹನ್ ದಾಸ್ ಅವರು ನೂರ ಒಂದು ಜಾತಿಗಳ ದತ್ತಾಂಶವನ್ನು ಶೇಕಡ ತೊಂಬತ್ಮೂರು ಐದು ಪ್ರಗತಿ ಸಾಧಿಸಿ ಎಡ ಶೇಕಡ ಎಡ ಶೇಕಡ ಆರರಷ್ಟು ಮೀಸಲಾತಿ ಹದಿನೆಂಟು ಉಪಜಾತಿಗಳಿಗೆ ಮತ್ತು ದಲಿತ ಬಲಗೈ ಇಪ್ಪತ್ತು ಜಾತಿಗಳಿಗೆ ಶೇಕಡ ಆರರಷ್ಟು ಮೀಸಲಾತಿ ಮತ್ತು ಅಲೆಮಾರಿ ಐವತ್ತೊಂಬತ್ತು ಸ್ಪರ್ಶ ನಾಲ್ಕು ಸಮುದಾಯ ಶೇಕಡ ಐದು ರಷ್ಟು ಮೀಸಲಾತಿ ನೀಡಿ ಪರಿಶಿಷ್ಟ ವರ್ಗೀಕರಣಕ್ಕೆ ಶಿಫಾರಸು ಮಾಡಿರುತ್ತಾರೆ. ಈ ಬಂಜಾರ ಸಮುದಾಯವು ಅನೇಕ ವರ್ಷಗಳಿಂದ ಗುಳೆ ಹೋಗುವ ಪದ್ಧತಿ ಮತ್ತು ದೌರ್ಜನ್ಯ ಜೀವ ಜೀವನವನ್ನು ಈಗಲೂ ನಡೆಸುತ್ತಿದ್ದು, ಈಗಲೂ ಎಷ್ಟೋ ತಾಂಡಗಳು ಕಂದಾಯ ಗ್ರಾಮವಾಗದೆ ಆರ್ಥಿಕವಾಗಿ ಹಿಂದುಳಿದು ಬಂಜಾರ ಸಮುದಾಯದ ಸಂಪೂರ್ಣ ದತ್ತಾಂಶ ಸಂಗ್ರಹಿಸಿ ಮೀಸಲಾತಿ ವರ್ಗೀ- ವರ್ಗೀಕರಣ ಮಾಡಿರುವುದು ಸಮುದಾಯಕ್ಕೆ ಅನ್ಯಾಯವಾಗಿರುತ್ತದೆ. ಕೂಡಲೇ ಮತ್ತೊಮ್ಮೆ ಆಯೋಗದ ವರದಿಯನ್ನು ಪರಿಶೀಲಿಸಿ ಸಮುದಾಯಕ್ಕೆ ನ್ಯಾಯವನ್ನು ಕೊಡುವಂತೆ ಕೋರಿದೆ. ಮತ್ತೊಮ್ಮೆ ಸರ್ಕಾರವು ನಮ್ಮ ಮನವಿಯನ್ನು ಆಲಿಸದೆ ಇದ್ದ ಇದ್ದಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವಾಗಿ ತಮ್ಮ ಆದ್ಯ ಗಮನಕ್ಕೆ ತರಲಾಗಿದೆ. ಬಂಧುಗಳೇ, ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಈ ತಹಸೀಲ್ದಾರರಿಗೆ ಕೊಡೋಣ ಅಂತ ಹೇಳೋಣ, ಮನವಿನ ಕೊಡೋಣ ಅಂತ ಹೇಳ್ತಾ, ಹಾಗೆ ಇದನ್ನ ನಮ್ಮ ತಹಸೀಲ್ದಾರ್ ಅವರು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಬೇಗನೆ ಸರ್ಕಾರಕ್ಕೆ ಕಳಿಸಿ ಹಿಂಬರಬೇಕು ಹಿಂಬರ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ.
ನಮಸ್ಕಾರ. ಈ ದಿನ ಹೊನ್ನಾಳಿ ತಾಲೂಕು ಬಣಜಾರ ಸಂಘ ಮತ್ತು ಇತರೆ ಸಮುದಾಯದವರು ಈ ಒಳ ಮೀಸಲಾತಿ ವಿಚಾರವಾಗಿ ಕೊಟ್ಟಿರೋ ಮನವಿಯನ್ನು ಸ್ವೀಕರಿಸಿದ್ದೇನೆ. ಸನ್ಮಾನ್ಯ ಸ್ವಾಮೀಜಿ ಸಹ ಆಗಮಿಸಿರುತ್ತಾರೆ. ತಮ್ಮೆಲ್ಲರ ಪರವಾಗಿ ಏನಿವತ್ತು ಈ ಮನವಿ ಒಪ್ಪಿಸಿದ್ದೀರಾ, ಇನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಿಂದೆ ಕಳಿಸಿ ನಿಯಮಾನುಸಾರ ಕ್ರಮ ಕೈಗೊಳ್ಳಕ್ಕೆ ಶಿಫಾರಸು ಮಾಡಿ ಕಳಿಸ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.